ನಾ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವನ್ ಎಲ್ಲ ನನ್ನ ಬಳಿಯೂ ಇದೆ ಇವೆಲ್ಲ ನಾಟಕ ಬ್ಲ್ಯಾಕ್ ಮೇಲು ನೀ ಎಷ್ಟು ಯಾರ್ಯಾರಿಗೆ ಮಾಡಿ ಏನು ನಾಟಕ ಮಾಡಿದ್ದೀನಿ ನಿನ್ನ ಬಳಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಒಂದು ಟೀಮ್ ಇವೆಲ್ಲ ಬಿಟ್ಟು ಬಿಡು ವಿಜಯೇಂದ್ರ ಇದಕ್ಕೆ ಯಾರೂ ಹಂಗೆ ನೀ ಏನಾರು ಆ ನಾಟಕ ಮಾಡಿದ ನಮ್ಮ ಬಲ್ಲಿ ಸಾಕಟ್ಟಿದ್ದು ನಾಳೆ ಫಲಿತಾಂಶ ಸಲುವಾಗಿ ಕೆಲವರು ಹೈಕಮಾಂಡ್ ವಿಳಂಬ ಮಾಡ್ತಾ ಇದಾರೆ ಅಂತ ಸರ್ ಎಲ್ಲರನ್ನ ಕರೆದು ಮಾಡಿದ್ವಿ ನಾಳೆ ಫಲಿತಾಂಶ ಮುಗಿದಿರುತ್ತೆ ಹತ್ತು ತಾರೀಕಿನ ಕರೀತಾರೆ ನನಗೇನು ಮಾಹಿತಿ ಇಲ್ಲ ನಮ್ಗೆ ಯಾರು ಎಚ್ಚರಿಕೆ ಕೊಟ್ಟಿಲ್ಲ ಅದು ಆರ್ ಎಸ್ ಶೋಕವ್ರು ಇವತ್ತು ಅವ್ರಿಗೆ ಹೇಳಿಕೆ ಅವರು ಆರ್ ಎಸ್ ಶೋಕವರು ಸಹ ಹೇಳಿದ್ದಾರೆ ಎಲ್ಲರ ಪ್ರೀತಿ ಗಳಿಸೋದವರು ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ದಾರೆ ಇವತ್ತು ನಿರಾಣಿ ಹೇಳಿದ್ದಾರೆ ಅಪ್ಪ ಮಾಡಿದ್ದಕ್ಕೆ ಮಗಗೂ ಎಲ್ಲ ಅದನ್ನು ಕ್ರೆಡಿಟ್ ಸಿಗಬೇಕನ್ನುವಂಥದ್ದು ನಿರಾಣಿ ಸಹಿತ ವಿರೋಧ ಮಾಡಿದ್ದಾರೆ ಇದೆಲ್ಲ ಏನು ಸಂಕೇತ ಕೊಡ್ತದಂದರೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗಲಿಕ್ಕೆ ಮೊದಲ ಪ್ರಳಯ ಗಾಳಿ ಮಳೆ ಬೆಂಕಿ ಚಂಡಮಾರುತ ಎಲ್ಲ ಬೀಸಿ ಸ್ವಂತ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕ ಬರ್ತದೆ ಬಿ ಜೆ ಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ ದೇಶಕ್ಕೆ ಹಂಗೆ ನರೇಂದ್ರ ಮೋದಿಯವರು ಸಿಕ್ಕಾರೆ ಉತ್ತರ ಪ್ರದೇಶಕ್ಕೆ ಹೆಂಗೆ ಯೋಗಿ ಸಿಕ್ಕಾರೆ ಕರ್ನಾಟಕ ಒಬ್ಬ ಹಿಂದುತ್ವದ ನಾಯಕ ಸಿಗ್ತಾನೆ ಯಾರು ನೇತೃತ್ವ ವಹಿಸ್ತಾರೆ ಯಾರು ನಾವು ಎಲ್ಲರೂ ಹೊಂದದೀವಿ ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಇದೀವಿ ಲಿಂಗಾಯತ್ರಿಗೆ ಕೊಡ್ಬೇಕೇನಿಲ್ಲ ಈ ದಲಿತರೊಳಗೂ ಯೋಗಿ ಅಧ್ಯಕ್ಷರಾಗೋರಿದ್ದಾರೆ ಟಿ ಜನಾಂಗದಲ್ಲಿಯೂ ಯೋಗಿ ಅಧ್ಯಕ್ಷರಾಗೋರಿದ್ದಾರೆ ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ ಬ್ರಾಹ್ಮಣರಲ್ಲಿಯೂ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರ ಅಂದರೆ ಜಾತಿ ಒಳಗೆ ಸಮರ್ಥ ಅಧ್ಯಕ್ಷರು ಭಾಳ ಮಂದಿ ಇದ್ದಾರೆ ಬರೀ ಯತ್ನಾಳ್ ಇಲ್ಲ ವಿಜೇಂದ್ರ ಇಲ್ಲ ಎಕ್ಸ್ ವೈ ಝೆಡ್ ಇಲ್ಲ ಎಲ್ಲ ಜನಾಂಗದಲ್ಲಿಯೂ ಒಳ್ಳೆಯ ನಾಯಕತ್ವ ಇದೆ ಪಕ್ಷ ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗ್ತದೆ ಹೆಚ್ಚು ಮತದಾರನ್ನ ಪಕ್ಷದ ಕಡೆ ಸೆಳೆಯುವಂಥ ಶಕ್ತಿ ಯಾರಿಗಿದೆ ಅವ್ರು ಮಾಡ್ತಾರೆ ಹೆಸರನ್ನು ಬಹಳಷ್ಟು ಪ್ರಸ್ತಾಪ ನೋಡಿ ಎಲ್ಲಾರದು ಇದೆ ಅದೇ ದಲಿತರು ಬಂದ್ರೆ ಈಗ ಇಬ್ಬರು ಮೂರು ಮಂದಿ ಹೆಸರು ಇದೆ ಎಷ್ಟಿ ಜನಾಂಗ ಬಂದ್ರೆ ಇಬ್ರು ಮೂರು ಮಂದಿ ಇದಾರೆ ಒ ಬಿ ಸಿ ಬಂದ್ರೆ ಇಬ್ಬರು ಮೂರು ಮಂದಿ ಇದ್ದಾರೆ ಬ್ರಾಹ್ಮಣರು ಬಂದ್ರೆ ಇಬ್ಬರು ಮೂರು ಮಂದಿ ಇದ್ದಾರೆ ಲಿಂಗಾಯತರು ವೀರ ಸಹಿವರು ಬಂದರೆ ಹಾ ಎಲ್ಲ ಎಲ್ಲ ಸಮರ್ಥರದಾರ ಇವತ್ತೇನು ವಿಜೇಂದ್ರಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ ಫೇಕ್ ಲಿಂಗಾಯತ ಫೇಕ್ ತೆಗೆದು ಸೇವೆ ಲಿಂಗಾಯತದ ಫೇಕ್ ಅಕೌಂಟ್ ತಗೋದು ಯಾರ್ಯಾರಿಗೂ ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಮ್ಮ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ನೀ ಏನು ನಡೆಸಿಯಲ್ಲ ಈಗ ಫೇಕ್ ಒಂದು ಟೀಮ್ ಮಾಡ್ಯಾನೆ ನಮ್ಮ ಯುವ ನಾಯಕ ಅವರನ್ನು ಮುಂದಿನ ಮುಖ್ಯಮಂತ್ರಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಇದ್ದಾರೆ ನೀ ಮಾಡಿದಂದ್ರೆ ನಿಮ್ಮ ಅಪ್ಪನಂಥ ಅಕೌಂಟ್ಗಳು ನಾವು ಮಾಡ್ತೀವಿ ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ ನೀ ಲಿಂಗಾಯತರ ಕಾರ್ಡ್ ಆಡ್ತೀವಿ